ಹಾಯ್ ಗಾಯ್ಸ್, ಎಲ್ರಿಗೂ welcome back to my YouTube channel. So guys, ಇವತ್ತು ನಾವು ಮತ್ತೆ ನಮ್ಮ ಮನೆ ದೇವ್ರಿಗೆ ಬಂದಿರೋದು. ನಾವೆಲ್ಲ ಎಂಟೈರ್ ಫ್ಯಾಮಿಲಿ ಎಲ್ಲರೂ ಬಂದಿದ್ದೀವಿ ಇವತ್ತು. ನಮ್ಮ ಚಿಕ್ಕಪ್ಪ ಸ್ವಲ್ಪ ಹರಕೆ ಇತ್ತು ಅಂತ. ಸೊ ಇವತ್ತೇನು ಅಂದರೆ ಆಲ್ರೆಡಿ ಚಿಕನ್ ಎಲ್ಲ ಪೂಜೆ ಮಾಡಿಸ್ಕೊಂಡು ಕಟ್ ಮಾಡಿ, ಓಕೆ, ಇಲ್ಲಿ ಆಲ್ರೆಡಿ ಕೊಯ್ದುಬಿಟ್ಟು ಕಟ್ ಮಾಡ್ಕೊಬರಕ್ಕೆ ಹೋಗಿದ್ದೀವಿ.
ರೆಡಿ.
ರೆಡಿ ಮಾಡಿ. ಸೊ ಬನ್ನಿ. ಇವಾಗ ಹೇಳ್ರಿ. ಅವರೆಕಾಯಿ ಸುಲಿತಿರೋದು ಇವಾಗ ಚಿಕನ್ ಮಾಡಲಿಕ್ಕೆ. ಮಾತಾಡಿ. ಇವರೆಲ್ಲ ಸುಮ್ಮನೆ ನಿಂತ್ಕೊಂಡಿದ್ದಾರೆ ದಂಡ ಪಿಂಡಗಳ ಥರ. ಯಶಣ್ಣ, ಹಾಯ್.
ಹಲೋ.
ನೋಡಿ. ಬಿಟ್ಟು ಇವಾಗ ನಾನು ಸ್ವಲ್ಪ ಸ್ವಲ್ಪ ಕೋಲ್ಗಳು ತೊಗೊಬಂದಿದ್ದೀನಿ ಅಡುಗೆ ಮಾಡೋಕ್ಕೆ. ಇವಾಗ ನಮ್ಮ ಚಿಕ್ಕಮ್ಮ ಅವರು ಚಿಕ್ಕದು ಒಂದು ಸ್ಟವ್ ತೊಗೊಬಂದಿದ್ದಾರೆ. ಇಲ್ಲಿ ನೋಡಿ, ತೋರಿಸ್ತೀನಿ. ಇದು ಚಿಕ್ಕದು ಸ್ಟವ್. ಆ್ಯಕ್ಚುಲಿ ಅದು ಎಲ್ಲ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಇನ್ನೂ ಸೌದೆ ತೊಗೊಬರ್ಬೇಕು ನಾವು. ಅಪ್ಪಾಜಿ ದೇವಸ್ಥಾನದ ಒಳಗಡೆ ಇದ್ದಾರೆ, ಅವ್ರು ಬಂದಮೇಲೆ ಅವ್ರನ್ನೇ ಕಳಿಸ್ಬಿಟ್ಟು.
ಅವರೆಕಾಳೆಲ್ಲ ನೀರಿಗೆ ಹಾಕಿ ಕುಕ್ಕರ್ ಹೊಡಿಸಿದ್ದಾರೆ.
ನೋಡಿ ನೋಡಿ, ತೋರಿಸ್ತೀವಿ. ಆಲ್ರೆಡಿ ಆಗಿದೆ. ಮಮತಕ್ ಅವ್ರು ಆಲ್ರೆಡಿ ರೈಸ್ ಎಲ್ಲ ಮಾಡಿಟ್ಟಿದ್ದಾರೆ ಕೆಳಗಡೆ. ಯಾರು ಮಾಡಿದ್ದು, ಆಂಟಿನಾ ಮಮತಕ್ಕನ?
ರೈಸ್ ಗಿಟ್ಟಿದ್ದ ಆಂಟಿ, ವಿಷಲ್ ಹೊಡ್ಸಿದ್ ಮಮತಾ.
<laughs> ಇವಾಗ ಅದಾದ್ಮೇಲೆ ಇವಾಗ ಅವರೆಕಾಯಿ ಇಟ್ಟಿದ್ದಾರೆ. ಇದನ್ನ ಬೇಯಿಸ್ಬಿಟ್ಟು ಚಿಕನ್ ಒಳಗಡೆ ಹಾಕಿದ್ರೆ ಕ್ರಿಸ್ಪಿ ಆಗಿರುತ್ತೆ, ಚೆನ್ನಾಗಿರುತ್ತೆ ಅದಕ್ಕೆ. ಹಾಗೆ ಇವಾಗ ನನ್ನ ವೀಡಿಯೋಸ್ ತುಂಬ ಲಾಂಗ್ ಆಗಿದೆ ಮಾಡ್ದಲೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳಿ ಸಬ್ಸ್ಕ್ರೈಬ್ ಮಾಡಿ ಅಂತ.
ಎಲ್ಲರೂ ಯುವರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ, ನೀವು ಹೇಳ್ರಿ.
Same to same, same same.
ನೀವು?
ನಮ್ದು ಸೇಮ್ ಟು ಸೇಮ್.
ಹೇಳ್ಬೇಕು, ಸೇಮ್ ಟು ಸೇಮ್ ಅಲ್ಲ, ಆಂಟಿ ಆಂಟಿ ಹೇಳ್ಬೇಕು ಇವಾಗ. ಆಂಟಿ ಇಲ್ಲ ಇಲ್ಲ, ಇವಾಗ subscribe, subscribe.
Subscribe.
Subscribe, subscribe, subscribe.
Subscribe ಮಾಡಿ.
ಹೇಳ್ಬೇಕು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಫಾಲೋ ಮಾಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಏಯ್, ನೀವ್ ಹೇಳ್ರಿ. ಇಲ್ಲ ನೋಡ್ರಿ, ಇಲ್ಲ ಇಲ್ಲ ನೋಡ್ರಿ. ಅಯ್ಯೋ, ಇವ್ರು ಯಾರು ಹೇಳಲ್ಲ, ಎಲ್ಲ ದಂಡು ಪಿಂಡುಗಳು ಫಸ್ಟ್. ದೇವಿಕಾ, ಬಾ ಇಲ್ಲಿ, ನೀನ್ ಹೇಳು.
చెప్పమ్మా.
వారు చెప్పేదొద్దు, ಅವ್ರು ಹೇಳಲ್ಲ, ಬಾ ನೀನ್ ಹೇಳು ಬಾ.
అందరూ ఒకసారి చెప్కేని.
అందరూ.
సబ్స్క్రైబ్ ಮಾಡ್ರೆ. నీ పేరు చెప్పు ఫస్ట్ వరకు. యూట్యూబ్ ఛానల్ పేరు.
ಯುವರಾಜ್.
అవి
ಈ ಕಡೆ, ಈ ಕಡೆ. ಇಷ್ಟ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಈ ಕಡೆ ನೋಡ್ರಿ. ಸೊ ಇನ್ನು ಇವಾಗ ಚಿಕನ್ ತೊಗೊಬರ್ಬೇಕು. ಚಿಕನ್ ತೊಗೊಬರ್ಬೇಕಂದ್ರೆ ಕಟ್ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಚಿಕ್ಕಪ್ಪ. ಅವ್ರು ಬರಬೇಕು, ಇನ್ನೂ ಲೇಟ್ ಆಗಿದೆ. ಆಲ್ರೆಡಿ ನಾವು ಇಲ್ಲಿಗೆ ಬರೋಷ್ಟರಲ್ಲಿ 1 ಓ ಕ್ಲಾಕ್ ಆಗಿದೆ. ಇನ್ನು ಎಷ್ಟೊತ್ತಾಗುತ್ತಾ? ಪಾಪ ಹುಡುಗರೆಲ್ಲ ಬಸ್ಸಲ್ಲಿ ಬಂದಿದ್ದಾರೆ. ನೋಡೋಣ ಮುಂದೆ.
సంకడ దాంట్లో వండి కూర దాంట్లో చేయండి చెప్పింది. సంకడ ఎవరు తిన్నిల్లి.
ಮೌನಿಕ ಹ್ಯಾಂಡ್ ರೈಟಿಂಗ್ ಕೂಡ ಬಂಗಾರಿ ಪಿಲ್ಲವಿ. ಫಾರಂ ಕೋಳಿ ತಾನೇ ಇದೆ? ಫಾರಂ ಆಯಿಲ್ ಎಂತ ಆಯಿಲಮ್ಮ ಆಯಿಲು?
ಅರ್ಧ ಹೊಯಲೆ.
ఇంకా ಅರ್ಧ ಬೈಲರ್ಕಾ? ಹಾಂ, ಇವಾಗ ಮಾಡಿ. ಹಾಂ, ಇವಾಗ ಪುದೀನ, ಪುದೀನ ಹಾಕ್ರಿ, ಪುದೀನ ಹಾಕ್ರಿ. ಅಮ್ಮ, ಇದೆಲ್ಲ ಚಿಕನ್ ಪುದೀನ ಇಲ್ಲ. ಹ್ಞೂ, ತಡಿ, ಪುದೀನ ಅಂತ.
ಹಕ್ಕಿ ನಾನು ಹಕ್ಕಿ ತೂಕೊಂಬಿಡೋದು.
ಫಾರಂ ಕೋಳಿ ಇದು. ಫಾರಂ ಕೋಳಿ ಚೆನ್ನಾಗಿ ಬೇಯಿಸ್ಬಿಟ್ಟು ಆಲ್ರೆಡಿ ರೈಸ್ ಆಗಿದೆ. ಬೇಗ ಮಾಡ್ಕೊಂಡು ಬೇಗ ತಿಂದ್ಬಿಟ್ಟು ಹೋಗ್ಬಿಡೋಣ.
ఇదా జల్దీ నువ్వు ఇచ్చడాకి ఆడ నూనె అంతా కాకు. రవంతి మమ్మీ బరీ అదే.
ಬೈಲರ್ ಕೋಳಿ ಕೊದ್ದಮ್ಮ.
ಸರ್ಕೆ ಸರ್ಕೆ.
ನನ್ನ ತಂಗಿ ನೋಡಿ ಇಲ್ಲಿ ಆಲ್ರೆಡಿ ಸ್ಟಡಿ ಸ್ಟಡಿ ಸ್ಟಡಿ, ಎಲ್ಲೋದ್ರು ಎಲ್ಲಿ ಬಂದರೂ ಬರ್ಕೊಳೋದು. ಪಾಪ ತುಂಬ ಸೈನ್ಸ್ ತೊಗೊಂಡ್ಬಿಟ್ಟಿದ್ದಾಳಲ್ಲ. ವರ್ಕ್ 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 ಮಾಡಲಿ, ಚೆನ್ನಾಗಿ ವರ್ಕ್ ಮಾಡಲಿ. ಇವಾಗ ಆ್ಯಕ್ಚುಲಿ ನಾವು ಫಸ್ಟ್ ಹಾಕಿದ್ದು ಬೈಲರ್ ಕೋಳಿದು, ಅದು ಫ್ರೈ ಮಾಡ್ಕೊಂಡಿದ್ದು, ಅದು ಬೇಗ ಆಗಿಬಿಡುತ್ತೆ ಸ್ವಲ್ಪ. ಫಾರಮ್ ಕೋಳಿದು ಅದು ಬೇಗ ಆಗಲ್ಲ ಅಂತ ಆ ಪಾತ್ರೆಯಿಂದ ಆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಬೇಗ ಬೇಗ ಹಾಕೋಣ. MK ಕೋಳಿ ಅಂತ ಇದು.
నూనె కదా అది. వీడియో చేస్తా ఉన్నా తమ్మ యాల. వీడియో కై బతికేవారు.
ಆ್ಯಕ್ಚುಲಿ ಇದು ನಮ್ಮ ಮನೆ ದೇವರು ಅಲ್ವಾ, ಅದಕ್ಕೆ. ಆ ಕಡೆ ಆಂಟಿ, ಈ ಕಡೆ ಭೂಮಿ, ಆ ಕಡೆ ಬಾಯ್ಲರ್, ಈ ಕಡೆ form chicken, full party. So ನೀವು ಕೂಡ ಜಾಯ್ನ್ ಆಗಿ ಶೇರ್ ಮಾಡ್ಕೊಳ್ಳಿ, ಆಯಿತಾ? ಚಿಕನ್ ಚಿಕನ್ ಅಷ್ಟೇ, ನೋ ಡ್ರಿಂಕ್ಸ್. ಡ್ರಿಂಕ್ಸ್ ಅಂತಲೂ ಇಲ್ಲ, ಬಂದು ಓನ್ಲಿ ನಾನ್ ವೆಜ್ ತಿಂತಾ ಇರೋದು ಇಲ್ಲಿ. ಬರೀ ಚಿಕನ್ ತಿನ್ನಬೇಕು ಅಷ್ಟೆ.
ನಮ್ಮವ್ರು ನೀರು ತಗೊಬರ್ತಿದ್ದಾರೆ. ಆ ಕಡೆ ಸೈಡಲ್ಲಿ ನಮ್ಮ ಅಪ್ಪಾಜಿ ಸೌದೆ ತಗೊಬರ್ತಿದ್ದಾರೆ. <laughs> ಬ್ರದರ್, <laughs> ಒಂದು ಐಡಿಯಾ ಮಾಡ್ಕೊಂಡಿದ್ದೀವಿ. ಏನಂತಂದರೆ, ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅವರಿಗೆಲ್ಲ ಚಿಕನ್ ಫ್ರೀ. ಇಲ್ಲಿಗೆ ಬಂದರೆ ಚಿಕನ್ ಫ್ರೀ.
ಫಸ್ಟ್ ಅಡ್ರೆಸ್ ಹೇಳು.
ಹಿರಿಯೂರು ಹತ್ರ. ಅಡ್ರೆಸ್ ಹೇಳಲ್ಲ, ಹಾಗೆ ಹುಡ್ಕೊಬರ್ರಿ.
ಅಡ್ರೆಸ್ ಬೇಕಾದ್ರೆ ಕಮೆಂಟ್ ಮಾಡಿ ಅನ್ನು.
ಅಡ್ರೆಸ್ ಬೇಕಂದರೆ ಕಮೆಂಟ್ ಮಾಡಿ. ಸೊ
ಅಷ್ಟು ಖಾಲಿ ಆಗೋಗಿರುತ್ತೆ.
ಇಲ್ಲ, ನಿಮಗಾದ್ರೂ ಒಂದು ಪೀಸ್ ಆದ್ರೂ ನಾನು ಉಳಿಸಿರ್ತೀನಿ. ನನ್ನ ಪಾಲಿಂದ ನಿಮಗಿಂತಲೇ ಉಳಿಸಿರ್ತೀನಿ ನಾನು. ಇವಾಗ ದೇವ್ರ ಬಾಳೆಹಣ್ಣು ಇಟ್ಕೊಂಡಿದ್ದೀನಿ ಕೈಯಲ್ಲಿ ತಿನ್ನಲಿಕ್ಕೆ. ಸೊ ಅದೇ ಇನ್ನೊಂದು ಸಲ ಹೇಳ್ತಿದ್ದೀನಿ, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಮಾಡಿರೋರಿಗೆಲ್ಲ ಚಿಕನ್ ಫ್ರೀ.
ಇದು ಆಸೆ ಯಾದಿ ಪಾಪ.
ಅದು ಹೆಂಗ ಹುಡುಕ್ತಾನೆ.
ಫೈನಲಿ ಆಗಿದೆ, ಮುದ್ದೆನೂ ಆಗಿದೆ, ರೈಸ್ ಆಗಿದೆ, ಚಿಕನ್ ಫ್ರೈ, ಚಿಕನ್ ಸಾರು ಎಲ್ಲ ಆಗಿದೆ. ಇವಾಗ ಪೂಜೆ ಆಗಿದೆ. ಪೂಜೆ ತೊಗೊಂಡೋಗಿ ಇಟ್ಬಿಟ್ರೆ ಮುಗೀತು. ನೆಕ್ಸ್ಟು ಊಟ ಮಾಡೋದು ಅಷ್ಟೇ. ಮುದ್ದೆ ಕಟ್ತಾ ಇದ್ದಾರೆ ನೋಡಿ.
ఏంటి మూసింది.
ಕಡಿಗೆ ಕಡಿಗೆ ಮೇಲೆ.
కింద
దీంట్లో పోయిండు.
ದೂರ ಹೋಗಲೇ ನೀನು.
ನಮಸ್ಕಾರ.
ಕಳಿಸ್ಬಿಡು. ನಮಸ್ತೆ, ನಾವು 10 ವರ್ಷದಲ್ಲಿ ವಧುವರರ ಏಜೆಂಟ್ರಾಗಿದ್ದೀನಿ. ಎಲ್ಲ ಕ್ಯಾಸ್ಟಿಗೂ ನೋಡ್ತೀನಿ. ಬೋವಿ ಜನಾಂಗ, ನಾಯಕರ ಜನಾಂಗ, ಒಕ್ಕಲಿಗ ಜನಾಂಗ, ಏಕೆ ಜನಾಂಗ, ಎಲ್ಲ ಕ್ಯಾಸ್ಟಿಗೂ ನೋಡ್ತಾ ಇದ್ದೀನಿ, ಹೆಣ್ಣು ಗಂಡು. ನಿಮ್ಗೇನಾರ ಮಾಹಿತಿ ಚೆನ್ನಾಗಿ ಬೇಕಂದರೆ ನನ್ನ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿ ತಿಳ್ಕೊಳ್ರಿ. ನಂಬರ್ ಹೇಳ್ತೀನಿ ಕೇಳಿರಿ: 9008564125. ಹಿರಿಯೂರು ತಾಲೂಕು, ಉಪ್ಪಳಗೆರೆ, ಕರಿಯಮ್ಮ ದೇವತೆ ಗ್ರಾಮದ ವಾಸಿ, ಉಪ್ಪಳಗೆರೆ.